Hi friends, good morning, welcome back to my YouTube channel. So ತುಂಬ ದಿನ ಆಯಿತು ವಿಡಿಯೋಸ್ ಅಪ್ಲೋಡ್ ಮಾಡಿ. ಕಾರಣ ಅಂತೇನಿಲ್ಲ, ಫೋನು ಬಿದ್ದು ಹಾಳಾಗ್ಬಿಟ್ಟಿತ್ತು. ಸೊ ಹಂಗಾಗಿ ವಿಡಿಯೋಸ್ ಯಾವುದು ಮಾಡೋಕ್ಕೆ ಆಗಿಲ್ಲ. ಸೊ ಇವತ್ತಿಂದ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಪೂಜೆ ಮುಗಿಸ್ಕೊಂಡೆ. ಇವಾಗ ಪೂಜೆ ಮುಗಿಸ್ಕೊಂಡು ಇವಾಗ ಶಾಪ್ ಹತ್ರ ಹೊರಟಿದ್ದೀನಿ. ಮಕ್ಕಳನ್ನೂ ಸಹ ಸ್ಕೂಲಿಗೆ ಹೋದರು, ನಾನು ರೆಡಿಯಾಗಿ ಶಾಪ್ ಹತ್ರ ಹೊರಟಿದ್ದೀನಿ. ಆದಷ್ಟು ಇನ್ಮೇಲೆ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ತುಂಬಾ ಟ್ರೈ ಮಾಡ್ತೀನಿ. ಸೊ ಮೊಬೈಲ್ ಹೋಗಿದ್ದ ಕಾರಣ ಲೈವ್ ಮಾಡೋಕ್ಕಾಗಿಲ್ಲ, ವಿಡಿಯೋಸು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಏನು ಇವ್ರು ಯಾವಾಗಲೂ ಇದೇ ರೀಸನ್ ಹೇಳ್ತಾರೆ ಅನ್ಕೊಬೋದು. ಸ್ಟಾರ್ಟಿಂಗ್ ಒಂದು 15 ದಿನ ನನಗೆ ಹುಷಾರಿಲ್ಲದೆ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಲೈವು ಮಾಡೋಕ್ಕಾಗಿಲ್ಲ. ಅವಾಗ ತುಂಬ ಜನ ಸ್ಟಾಪ್ ಆಗೋದ್ರು. ಈಗ ಲೈವ್ ಸ್ಟಾರ್ಟ್ ಮಾಡಿದ್ರೆ ಒಂದು 5 ಜನ, 6 ಜನ, 7 ಜನ ಅಷ್ಟೇ ಲೈವಲ್ಲಿ ಬರ್ತಾರೆ. ಮಾಮೂಲಿ ಹಳೊಬ್ರು ಯಾರೂ ಲೈವೇ ಜಾಯಿನ್ ಆಗೋಕ್ಕಾಗ್ತಿಲ್ಲ. ಅದು ಸ್ಟಾಪ್ ಮಾಡಿದ್ರೆ ಸೊ ಇದೇ ಪ್ರಾಬ್ಲಮ್ಮು, ಏನು ಮಾಡೋಕ್ಕಾಗಲ್ಲ. ಸೊ ಪೂಜೆ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀನಿ. ಸೊ ಡೈಲಿ ಹೇಳಿದ್ನಲ್ಲ, ಅದೇ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸೊ ಇನ್ಮೇಲಿಂದ ಸ್ಟಾರ್ಟ್ ಮಾಡ್ತೀನಿ. ಶಾಪ್ ಹತ್ರ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ. ಶಾಪ್ ಹತ್ರ ಬಂದು ಎಲ್ಲ ಹೊರಗಡೆ ತೆಗ್ದಿಟ್ಟು ಸೊ ನಾನು ಒಳಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮಗೆ ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ಅಂತ ಗೊತ್ತಿಲ್ಲ. ಶಾಪ್ ಹತ್ರ ಬಂದು ಶಾಪ್ ಓಪನ್ ಮಾಡಿ ಸೊ ಹಾಗೆ ಸ್ವಲ್ಪ ಉಡನಲ್ಲಿ ಐಟಮ್ ಬುಕ್ ಮಾಡಿದ್ದಿತ್ತು, ಅದು ಸಹ ಬಂತು. ಸೊ ಅದನ್ನು ಹಾಗೆ ಎಲ್ಲ ಎತ್ತಿಟ್ಕೊಂಡು ನೆಕ್ಸ್ಟ್ ಅಲ್ಲೇ ಟೈಮ್ ನೋಡಿದ್ರೆ ಟೈಮ್ ಆಗೇ ಹೋಗಿದೆ, 12:30. ಸೊ 1 ಗಂಟೆಗೆಲ್ಲೋ ಲೈವ್ ಸ್ಟಾರ್ಟ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ಹೊಸಬ್ರಿದ್ದೀರಾ 1 ಗಂಟೆ ಲೈವ್ ಜಾಯಿನ್ ಆಗಿ. ಸಂಜೆ 7 ಗಂಟೆಗೆ ಲೈವ್ ಮಾಡ್ತೀನಿ. ಸೊ ಎಲ್ಲರೂ ಬಂದು ಲೈವ್ ಜಾಯಿನ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಉಡನಲ್ಲಿ ಬಂದಿರೋ ಐಟಮ್ ಎಲ್ಲ ಇವಾಗ ಎತ್ತಿಟ್ಕೊಂಡು ಜೋಡಿಸ್ಕೋಬೇಕು. ಮಾಮೂಲಿಯಾಗಿ ಬಿಸ್ಕೆಟು ಇದು ದಿನಾಗಲೂ ಖಾಲಿ ಆಗ್ತಾ ಇರುತ್ತೆ, ಟೀ ಜೊತೆ ಒಂದೊಂದು ತಿನ್ನಲಿಕ್ಕೆ. ಬಟ್ಟೆ ಸೋಪ್ ಸರ್ಫ್ ಎಕ್ಸೆಲ್ ಎಲ್ಲ 6 6 6 6 ಬಟ್ಟೆ ಒಗ್ಯಕ್ಕೆ ಬೇಕು ಸೋಪು ಸರ್ಫ್ ಎಕ್ಸೆಲ್, ಕಂಫರ್ಟು ಬಟ್ಟೆ ಒಗೆದ್ರೆ ಗಮ್ಮನ್ನಕ್ಕೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈಗ ಮನೆಗೆ ಬಂದು ಸೊ ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಕೊಟ್ಟು ನಾವು ಜೊತೆಗೆ ಟೀ ಕುಡಿತಾ ಇದ್ದೀನಿ. ಚರ್ಮುರಿನ ಇಲ್ಲ ಚುರ್ಮುರಿನ ಗೊತ್ತಾಗ್ತಿಲ್ಲ. ಸೊ ಯಾರೆಲ್ಲ ವಿಡಿಯೋಸ್ ನೋಡ್ತಿದ್ದೀರಾ ಎಲ್ಲರೂ ಬನ್ನಿ, ಚುರ್ಮುರಿ ಮಾಡ್ಕೊಂಡು ತಿನ್ನುವ. ಸೊ ಕಡಲೆಪುರಿಗೆ ಚೋಚೋ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಟೊಮೊಟೊ, ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ಎಕ್ಸೆಟ್ರಾ, ಕೊತ್ತಂಬರಿ, ಮೆಣಸಿನ್ಕಾಯಿ ಮಿಕ್ಸ್ ಮಾಡುವ, ಹಾಕೊಂಡು ತಿನ್ನುವ. ಹೇಗಿದೆ ಫ್ರೆಂಡ್ಸ್ ಚರ್ಮುರಿ? ಸೊ ಯಾರೆಲ್ಲ ಹೊಸ್ದಾಗಿ ನಮ್ಮ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ.
ವಿಡಿಯೋ ನೋಡಿ. ಇದು ನಾನು ಮನೆಗೆ ಬಂದ ತಕ್ಷಣ ನಮ್ಮ ಮನೆಯ ಗೋಡೆ ಮೇಲೆ ಕಂಡಂಥ ಪುಟಾಣಿ ಪ್ರಾಣಿ. ಸೊ ಏನಿದು ಅಂತ ವಿಡಿಯೋ ನೋಡ್ತಿರೋರು ಕಮೆಂಟ್ ಹಾಕಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.